ವಿಶ್ವವಿದ್ಯಾಲಯದಲ್ಲಿ ವಿವಿಗಳ ಹುದ್ದೆ ಭರ್ತಿ ಆಗದೇ ಇರುವಂಥ ಹಿನ್ನೆಲೆಯಲ್ಲಿ ಈಗ ಪರದಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ವಿದ್ಯಾರ್ಥಿಗಳು ವಿಶ್ವವಿದ್ಯಾಲಯ ಕುಲಪತಿ ಹುದ್ದೆಯನ್ನು ಭರ್ತಿ ಮಾಡದೇ ಇರುವಂಥ ಹಿನ್ನೆಲೆಯಲ್ಲಿ ಶೈಕ್ಷಣಿಕ ಚಟುವಟಿಕೆಗಳಿಲ್ಲದೆ ವಿವಿ ವಿದ್ಯಾರ್ಥಿಗಳ ಪರದಾಟ ಇದು. ಎಂಟು ತಿಂಗಳಿಂದ ಕುಲಪತಿಗಳ ಕುರ್ಚಿ ಖಾಲಿ ಇದ್ರೂ ಕೂಡ ಸರ್ಕಾರ don't care ಅನ್ನೋ ರೀತಿಯಲ್ಲಿದೆ. ವಿವಿ ರಿಜಿಸ್ಟರ್ ನೇಮಕಾತಿಯಲ್ಲೂ ಕೂಡ ಸರ್ಕಾರ ವಿಳಂಬ ಧೋರಣೆ ತೋರ್ತಾ ಇರುವಂಥದ್ದು. ಹೀಗಾಗಿ ಲಕ್ಷಾಂತರ ವಿದ್ಯಾರ್ಥಿಗಳ ಶೈಕ್ಷಣಿಕ ಕಾರ್ಯಚಟುವಟಿಕೆಗಳಿಗೆ ಹಿನ್ನಡೆ ಆಗ್ತಾ ಇದೆ ಅಂತ ವಿದ್ಯಾರ್ಥಿಗಳು ತಮ್ಮ ನೋವನ್ನು ಹೇಳ್ಕೊಳ್ತಾ ಇದ್ದಾರೆ. ವಿಶ್ವವಿದ್ಯಾ ವಿದ್ಯಾಲಯಗಳಿಗೆ ಕುಲಪತಿ ನೇಮಕ ಮಾಡುವಂತೆ ಈಗ ವಿದ್ಯಾರ್ಥಿ ಸಂಘಟನೆ ಸರ್ಕಾರಕ್ಕೆ ಒತ್ತಾಯ ಮಾಡಿದೆ. ಸೊ ನಾವಿಕನಿಲ್ಲದೆ ದೋಣಿಯಂತೆ ಆಗಿವೆ ಅನ್ನುವಂಥ ಸ್ಟೇಟ್ಮೆಂಟ್ಗಳು ಈ ರೀತಿಯಾಗಿ ಈಗ university ಗಳು ಕೂಡ ನಡೀತಾವೆ. ಸೊ ವಿವಿ ಪರೀಕ್ಷೆ ಜೊತೆಗೆ ವಿಶ್ವವಿದ್ಯಾಲಯ ಕಾರ್ಯಚಟುವಟಿಕೆಗಳಿಗೆ ಸಾಕಷ್ಟು ತೊಂದರೆ ಆಗಿದೆ ಅಂತ ವಿದ್ಯಾರ್ಥಿಗಳು ಹೇಳಿಕೊಳ್ತಾ ಇದ್ದಾರೆ.
ರಾಜ್ಯದ ಶೈಕ್ಷಣಿಕ ಪರಿಸ್ಥಿತಿ ಯಾವ ಮಟ್ಟಿಗೆ ಇದೆ ಅಂದರೆ, ರಾಜ್ಯ ಸರ್ಕಾರ ಕಳೆದ ಏಳೆಂಟು ತಿಂಗಳಿಂದ ಪ್ರಮುಖ university ಗಳ ಕುಲಪತಿಗಳನ್ನು ನೇಮಕ ಮಾಡೋಕ್ಕೆ ಹಿಂಜರಿತಾ ಇದೆ ಅಥವಾ ವಿಳಂಬ ಮಾಡಿದೆ. ಅಂದರೆ ರಾಜ್ಯ ಸರ್ಕಾರಕ್ಕೆ ವಿದ್ಯಾರ್ಥಿಗಳ ಮೇಲಿರುವಂತಹ ಏನೋ ಒಂದು ಕಾಳಜಿ ಅಥವಾ ಏನು ಇಲ್ಲ ಅಂತ ಹೇಳೋಕ್ಕೆ ನಾವು ಇಷ್ಟಪಡ್ತೀವಿ. ಯಾವ ಪ್ರಮುಖ ನಾಲ್ಕೈದು university ಗಳ ಕುಲಪತಿಗಳನ್ನು ನೇಮಕ ಮಾಡಿಲ್ಲ, ನಾವಿಕನಿಲ್ಲದ ದೋಣಿ ಅಂತಾಗಿದೆ. ಇದರಿಂದ ವಿದ್ಯಾರ್ಥಿಗಳಿಗೆ ಹಲವಾರು ಸಮಸ್ಯೆಗಳ ಉಲ್ಬಣ ಆಗ್ತಿದೆ. ಪ್ರತಿ ತಿಂಗಳಿಗೆ ಒಂದು ಅಕಾಡೆಮಿಕ್ ಕ್ಯಾಲೆಂಡರ್ ಇರ್ಬೋದು, ಒಂದು ಸೆಮ್ ಎಕ್ಸಾಮ್ಸ್ ಇರ್ಬೋದು, ಒಂದು ರಿಜಿಸ್ಟ್ರೇಷನ್ ಫೀಸ್ ಇರ್ಬೋದು. ರಾಜ್ಯದ ಶೈಕ್ಷಣಿಕ ಪರಿಸ್ಥಿತಿ ಯಾವ ಮಟ್ಟಿಗೆ ಇದೆ ಅಂದರೆ, ರಾಜ್ಯ ಸರ್ಕಾರ ಕಳೆದ ಏಳೆಂಟು ತಿಂಗಳಿಂದ ಪ್ರಮುಖ university ಗಳ ಕುಲಪತಿಗಳನ್ನು ನೇಮಕ ಮಾಡೋಕ್ಕೆ ಹಿಂಜರಿತಾ ಇದೆ ಅಥವಾ ವಿಳಂಬ ಮಾಡಿದೆ. ಅಂದರೆ ರಾಜ್ಯ ಸರ್ಕಾರಕ್ಕೆ ವಿದ್ಯಾರ್ಥಿಗಳ ಮೇಲಿರುವಂತಹ ಏನೋ ಒಂದು ಕಾಳಜಿ ಅಥವಾ ಏನು ಇಲ್ಲ ಅಂತ ಹೇಳೋಕ್ಕೆ ನಾವು ಇಷ್ಟಪಡ್ತೀವಿ. ಯಾವ ಪ್ರಮುಖ ನಾಲ್ಕೈದು university ಗಳ ಕುಲಪತಿಗಳನ್ನು ನೇಮಕ ಮಾಡಿಲ್ಲ, ನಾವಿಕನಿಲ್ಲದ ದೋಣಿ ಅಂತಾಗಿದೆ. ಇದರಿಂದ ವಿದ್ಯಾರ್ಥಿಗಳಿಗೆ ಹಲವಾರು ಸಮಸ್ಯೆಗಳ ಉಲ್ಬಣ ಆಗ್ತಿದೆ. ಪ್ರತಿ ತಿಂಗಳಿಗೆ ಒಂದು ಅಕಾಡೆಮಿಕ್ ಕ್ಯಾಲೆಂಡರ್ ಇರ್ಬೋದು, ಒಂದು ಸೆಮ್ ಎಕ್ಸಾಮ್ಸ್ ಇರ್ಬೋದು, ಒಂದು ರಿಜಿಸ್ಟ್ರೇಷನ್ ಫೀಸ್ ಇರ್ಬೋದು. ರಾಜ್ಯದ ಶೈಕ್ಷಣಿಕ ಪರಿಸ್ಥಿತಿ ಯಾವ ಮಟ್ಟಿಗೆ ಇದೆ ಅಂದರೆ, ರಾಜ್ಯ ಸರ್ಕಾರ ಕಳೆದ ಏಳೆಂಟು ತಿಂಗಳಿಂದ ಪ್ರಮುಖ university ಗಳ ಕುಲಪತಿ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಮಂಜುನಾಥ್, ಈಗ ಕುಲಪತಿಗಳ ನೇಮಕ ಇಲ್ಲದೇ ಇರುವಂಥ ಹಿನ್ನೆಲೆಯಲ್ಲಿ ಶೈಕ್ಷಣಿಕವಾಗಿ ಕಾರ್ಯಚಟುವಟಿಕೆಗಳು ಹಿನ್ನಡೆ ಆಗ್ತಾ ಇವೆ ಅಂತೇಳಿ ವಿದ್ಯಾರ್ಥಿಗಳು ಆರೋಪವನ್ನು ಮಾಡಿರುವಂಥದ್ದು, ವಿದ್ಯಾರ್ಥಿಗಳ ಪರದಾಟ ಇದು. ಸೊ ಯಾಕೆ ಇದೆಲ್ಲ ಗೊತ್ತಿದ್ರೂ ಕೂಡ ಸರ್ಕಾರದ ನಿರ್ಲಕ್ಷ್ಯ ಯಾಕೆ ಅಂತೇಳಿ?
ಹೇಮಕುಮಾರ್, ಖಂಡಿತವಾಗೂ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಆಳ್ವಿಕೆ ಬಂದಾಗ್ಲಿಂದ ಕೂಡ ಸಾಕಷ್ಟು ಸಮಸ್ಯೆ ಆಗ್ತಿದೆ ಅಂತ ಅಂದ್ಬಿಟ್ಟು ವಿವಿಧ ಸಂಘಟನೆಗಳು ಸೇರಿದಂತೆ ವಿವಿಧ ಭಾಗಗಳಿಂದ ಒಂದ್ ರೀತಿಯಾದಂತಹ ಅಸಮಾಧಾನವನ್ನು ಹೊರಗಾಕುವಂತ ಕೆಲಸ ಸದ್ಯ ಮಾಡ್ತಾ ಇರುವಂತದ್ದು. ಇದ್ರ ಬೆನ್ನಲ್ಲೇ ಇದೀಗ ಬೆಂಗಳೂರಿನ ಒಂದು ಭಾಗದಲ್ಲಿ ವಿದ್ಯಾರ್ಥಿಗಳು ಒಂದಷ್ಟನ್ನು ಒತ್ತಾಯವನ್ನು ಮಾಡ್ತಾ ಇರುವಂತದ್ದು. ಆ, ಸಾಕಷ್ಟು ವಿವಿಗಳಲ್ಲಿ ಸದ್ಯ ವಿವಿ ಕುಲಪತಿಗಳನ್ನ ನೇಮಕ ಮಾಡಿಲ್ಲ. ಮಂಗಳೂರು ವಿಶ್ವವಿದ್ಯಾಲಯ ಆಗ್ಬೋದು, ರಾಣಿ ಚೆನ್ನಮ್ಮ university ಆಗ್ಬೋದು, ಸೇರಿದಂತೆ ವಿ ಎಸ್ ಕೆ university ಸೇರಿದಂತೆ ಒಟ್ಟು ಮೂರ್ನಾಲ್ಕು ವಿವಿಗಳಲ್ಲಿ ವಿವಿ ಕುಲಪತಿಗಳನ್ನ ಆಯ್ಕೆ ಮಾಡಿಲ್ಲ, ನೇಮಕಾತಿ ಮಾಡಿಲ್ಲ. ಸುಮಾರು ಏಳೆಂಟು ತಿಂಗಳಿಂದ ಆ, ಎಲ್ಲಾ ವಿವಿಗಳಲ್ಲೂ ಕೂಡ ಈ ನೇಮಕ ಈ ಹುದ್ದೆ ಖಾಲಿ ಇದ್ರೂ ಕೂಡ ಸದ್ಯ ಸರ್ಕಾರ ಇನ್ನೂ ಕೂಡ ವಿಳಂಬ ಧೋರಣೆಯನ್ನ ಮಾಡ್ತಾ ಇರುವಂತದ್ದು. ಈ ಮೂಲಕವಾಗಿ ಆ, ಅಲ್ಲಿರುವಂತಹ ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಸಮಸ್ಯೆ ಆಗ್ತಾ ಇದೆ. ಆ, ಅದು ಶೈಕ್ಷಣಿಕ ಚಟುವಟಿಕೆಗಳಲ್ಲಿ ಹಿನ್ನಡೆ ಆಗ್ತಾ ಇದೆ. ಮುಂಬರುವ ದಿನಗಳಲ್ಲಿ ಪರೀಕ್ಷೆಗಳೆಲ್ಲವೂ ಕೂಡ ಇದ್ರೂ ಕೂಡ ಈ ರೀತಿಯಾದಂತಹ ಒಂದು ಹುದ್ದೆಗಳನ್ನ ಅಲಂಕಾರ ಮಾಡುವಂತಹ ಕೆಲಸ ಸದ್ಯ ಸರ್ಕಾರ ಮಾಡದೇ ಇರೋ ಕಾರಣದಿಂದಾಗಿ ಮುಂದಿನ ದಿನಗಳಲ್ಲಿ ವಿದ್ಯಾರ್ಥಿಗಳ ಭವಿಷ್ಯದಲ್ಲಿ ಸಾಕಷ್ಟು ತೊಂದರೆ ಆಗುತ್ತೆ. ಎಕ್ಸಾಮ್ಗಳು ಅಂತ ಬಂದಾಗ ವಿವಿ ಕುಲಪತಿಗಳಿರ್ಬೇಕು, ಅದಕ್ಕೆ ಸಂಬಂಧಪಟ್ಟಾದಂತ ವಿವಿಧ ಅಧಿಕಾರಿಗಳಿರ್ಬೇಕು, ಆ, ಸೇರಿದಂತೆ ಆ, ಉಪನ್ಯಾಸಕರೆಲ್ಲರೂ ಕೂಡ ಇರ್ಬೇಕು. ಉಪನ್ಯಾಸಕರು ಇರುವಂತ ಸಂದರ್ಭದಲ್ಲಿ ವಿವಿ ಕುಲಪತಿಗಳೇ ಇಲ್ಲದೆ ಇದ್ರೆ ಅವರಿಗೆ ಆ, ದಿಕ್ಕೆ ತೋಚದಂತಹ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಈ ಕಾರಣದಿಂದಾಗಿ ವಿದ್ಯಾರ್ಥಿಗಳು ಒತ್ತಾಯವನ್ನ ಮಾಡಲಾಗ್ತಾ ಇದೆ ವಿದ್ಯಾರ್ಥಿಗಳಿಂದ. ಸದ್ಯ ಕೂಡಲೇ ಖಾಲಿ ಇರುವಂತಹ ಭರ್ತಿಗಳನ್ನ, ಖಾಲಿ ಇರುವಂತಹ ಈ ಒಂದು ವಿವಿ ಕುಲಪತಿಗಳನ್ನ ಆಯ್ಕೆ ಮಾಡಿ ಸದ್ಯ ನೇಮಕಾತಿ ಮಾಡಬೇಕು. ಇಲ್ಲದೇ ಇದ್ದ ಪಕ್ಷದಲ್ಲಿ ವಿದ್ಯಾರ್ಥಿಗಳನ್ನುವಂಥದ್ದು ಏನ್ ಸಮಸ್ಯೆ ಇದೆಯೋ ಅದು ಮುಂದುವರೆದ ಭಾಗವಾಗುತ್ತೆ. ದಯವಿಟ್ಟು ಈ ಹುದ್ದೆಗಳಿಗೆ ಸರ್ಕಾರ ಸೂಕ್ತವಾದಂತಹ ಆ ಒಂದು ವಿವಿ ಕುಲಪತಿಗಳನ್ನ ಆಯ್ಕೆ ಮಾಡಿ ನೇಮಕಾತಿ ಮಾಡಬೇಕು ಎನ್ನುವಂತ ನಿಟ್ಟಿನಲ್ಲಿ ಸದ್ಯ ಒತ್ತಾಯವನ್ನ ಹೇರಲಾಗ್ತಾ ಇದೆ. Hemakumar.
Okay, thank you Manjunath ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ನಿಮ್ಮ Zee Kannada News ಚಾನೆಲ್ ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.